ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಶುಕ್ರವಾರ ಮಾಗಡಿ ಪಟ್ಟಣದ ದಿವ್ಯಂ ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ಮಕ್ಕಳ ಶಸ್ತ್ರಚಿಕಿತ್ಸಾ ದಿನವನ್ನು ಆಚರಿಸಲಾಗುತ್ತಿದೆ. ಯಾಕೆ ಈ ರಾಷ್ಟ್ರೀಯ ಮಕ್ಕಳ ಶಸ್ತ್ರಚಿಕಿತ್ಸಾ ದಿನವನ್ನು ಆಚರಿಸಲಾಗುತ್ತಿದೆ ಎಂದು ದಿವ್ಯಂ ಆಸ್ಪತ್ರೆಯ ಮಕ್ಕಳ ತಜ್ಞ ವೈದ್ಯರಾದ ಡಾಕ್ಟರ್ ಪವಿತ್ರರವರು ಮಾಧ್ಯಮದವರೊಂದಿಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪವಿತ್ರ, ಮಕ್ಕಳ ಶಸ್ತ್ರಚಿಕಿತ್ಸೆ ತಜ್ಞರು, ದಿವ್ಯಂ ಹಾಸ್ಪಿಟಲ್, ಮಾಗಡಿ. ಇನ್ ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಶುಕ್ರವಾರದಂದು ರಾಷ್ಟ್ರೀಯ ಮಕ್ಕಳ ಶಸ್ತ್ರಚಿಕಿತ್ಸಾ ದಿನವನ್ನು ಆಚರಿಸುತ್ತಿದ್ದೇವೆ. ಈ ಅಂಗವಾಗಿ ಶಸ್ತ್ರಚಿಕಿತ್ಸಾ ಇಂದ ಮಕ್ಕಳ ಶಿಶು ಇಲ್ಲ ಮಕ್ಕಳನ್ನು ಶಸ್ತ್ರಚಿಕಿತ್ಸಾ ತಜ್ಞರ ಅವಶ್ಯಕತೆ ಬಗ್ಗೆ ಈ ಮೂಲಕ ನಾನು ತಿಳಿಯಲು ತಿಳಿಪಡಿಸಲು ಇಚ್ಛಿಸುತ್ತೇನೆ. ವಿಶ್ವದಲ್ಲಿ ಜನಿಸುವ ನೂರು ಮಕ್ಕಳಲ್ಲಿ ಆರು ಮಕ್ಕಳಿಗೆ ಜನ್ಮಜಾತ ತೊಂದರೆಗಳು ತೊಂದರೆಗಳಿಂದ ಜನಿಸುತ್ತಿದ್ದಾರೆ. ಇಂತಹವರಲ್ಲಿ ನೂರು ಮಕ್ಕಳಲ್ಲಿ ಎಪ್ಪತ್ತು ಮ ಶಿಶುಗಳು ವೈದ್ಯಕೀಯ ಆರೈಕೆ ದೊರಕದೆ ಜೀವ ತ್ಯಜಿಸುತ್ತಿದ್ದಾರೆ. ಈ ಮಕ್ಕಳನ್ನು ಉಳಿಸಿಕೊಳ್ಳಲು ಮಕ್ಕಳ ಶಸ್ತ್ರತಜ್ಞರ ಅವಶ್ಯಕತೆ ಬಹಳ ಇದೆ. ಬನ್ನಿ ಎಲ್ಲರೂ ಕೈಜೋಡಿಸಿ ಜಾಗರೂಕರಾಗೋಣ, ಬದಲಾವಣೆಯನ್ನು ತರೋಣ. ಮಕ್ಕಳನ್ನು ಉಳಿಸಿಕೊಳ್ಳಲು ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞರ ಅವಶ್ಯಕತೆ ಬಹಳವಿದೆ. ಭಾರತದಲ್ಲಿ ಏಳ್ನೂರ ಎಪ್ಪತ್ತಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಕೇವಲ ಎರಡು ಸಾವಿರದ ಶ ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞರಿದ್ದಾರೆ. ಬನ್ನಿ ಎಲ್ಲರೂ ಕೈಜೋಡಿಸಿ ಜಾಗರೂಕರಾಗೋಣ, ಬದಲಾವಣೆಯನ್ನು ತರೋಣ. ಮಕ್ಕಳನ್ನು ರಕ್ಷಿಸಲು ಪ್ರತಿ ಜಿಲ್ಲೆಗೆ ಕನಿಷ್ಠ ಒಬ್ಬ ಮಕ್ಕಳ ಶಿಶು ಶಿಶು ಅಥವಾ ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞರು ಬೇಕೆಂದು ಚಳುವಳಿ ನಡೆಸೋಣ. ಮಕ್ಕಳನ್ನು ಏಕೆ ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞರಲ್ಲಿಗೆ ಭೇಟಿ ಮಾಡಬೇಕೆಂದು ನಾವು ಇವಾಗ ಹೇಳುತ್ತಿದ್ದೇವೆ. ಏಕೆಂದರೆ ಪೋಷಕರಿಗೆ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಆಧುನಿಕ ಶಸ್ತ್ರಚಿಕಿತ್ಸೆ ಕೊಡಬೇಕೆಂಬ ಹಂಬಲವಿರುತ್ತದೆ ಮತ್ತು ಮುಂದಿನ ದಿನಗಳಲ್ಲಿ ಅಥವಾ ಮಗುವಿನ ಜೀವನದಲ್ಲಿ ಯಾವುದೇ ತೊಂದರೆ ಬರಬಾರದೆಂದು ಅವರಿಗೆ ತುಂಬ ಆಸೆ ಇರುತ್ತೆ. ಆ ಆಸೆಯನ್ನು ಈಡೇರಿಸಲು ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞರ ಅವಶ್ಯಕತೆ ಇದೆ. ಸೊ ಯಾವ ಯಾವ ಮಕ್ಕಳನ್ನು ಯಾವಾಗ ಯಾವ ತೊಂದರೆಗೆ ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞರಿಗೆ ಕರೆದುಕೊಂಡು ಎಂಬ ಏನಂತಾರೆ ಡೌಟ್ಸ್ ಇರ್ಬೋದು ನಿಮಗೆ. ಸೊ ಅವೇನೇನು ಅಂತ ಇವಾಗ ನಾನು ಒಂದೊಂದೇ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಾನು ಯಾವ ಯಾವ ತೊಂದರೆಗಳಿಗೆ ಪೋಷಕರು ಮಕ್ಕಳನ್ನು ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞರಲ್ಲಿಗೆ ಭೇಟಿ ಮಾಡಬೇಕೆಂದು ಹೇಳುತ್ತೇನೆ. ಮೋಸ್ಟ್ ಕಾಮನ್ ಗಂಡು ಮಕ್ಕಳಲ್ಲಿ ಎರಡು ಬೀಜ ಕಂಡದಿದ್ದಲ್ಲಿ, ಅಂದರೆ ಹುಟ್ಟಿದಾಗಿಂದ ಆರು ತಿಂಗಳವರೆಗೂ ಕಂಡದಿದ್ದಲ್ಲಿ ಭಯಪಡುವ ಅವಶ್ಯಕತೆ ಇಲ್ಲ. ಅದ ಆದ ನಂತರ ಮಗು ಒಂಬತ್ತು ತಿಂಗಳು ಆಗಿದ್ದು ನಂತರ ಇನ್ನು ಬೀಜ ಎರಡು ಬೀಜ ಕಂಡದ್ ಕಂಡಿಲ್ಲ ಅಂದಾಗ ಬಂದು ತೋರಿಸ್ಕೊಳ್ಬೇಕು. ಎರಡನೇದು, ಯಾವುದೇ ಆದ ರೀತಿಯಲ್ಲಿ ಹೊಟ್ಟೆಯಲ್ಲಾಗಲಿ ಇಲ್ಲ ಕೆಳಭಾಗ ಹೊಟ್ಟೆಯಲ್ಲಾಗಲಿ ಇಲ್ಲ ಜನ ಜನನಾಂಗದಲ್ಲಿ ಏನಾದರೂ ಊತ ಇಲ್ಲ ಬಾವು, ಮಗು ಅಳುವಾಗ ಇಲ್ಲ ಮಗು ಮಗು ಅಳುವಾಗ ಇಲ್ಲ ಮಗು ತುಂಬಾ ಮುಕ್ಕುವಾಗ ಏನಾದರೂ ನಿಮಗೆ ಊತ ಬಾವ ಕಂಡಲ್ಲಿ ಇಲ್ಲ ಕೆಮ್ಮುವಾಗ ಏನಾದರೂ ಊತ ಕಂಡಲ್ಲಿ ನೀವು ಬಂದು ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞರಲ್ಲಿ ಭೇಟಿ ಮಾಡಬೇಕು. ಮೋಸ್ಟ್ ಕಾಮನ್ ಹರ್ನಿಯಾ ಅಂತ ಕರಿತೀವಿ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ. ಮಗುವಿನ ತಲೆ ಭಾಗ ನಾರ್ಮಲ್ ಮಕ್ಕಳಿಗಿಂತ ತುಂಬ ದೊಡ್ಡ ಆಕಾರದಲ್ಲಿ ಇದ್ದಾಗ ಅವಾಗೂ ಬಂದು ಭೇಟಿ ಮಾಡಬೇಕು. ನೆಕ್ಸ್ಟ್, ಮೂತ್ರ ಮೂತ್ರಕೋಶದಲ್ಲಿ ಯಾವುದೇ ಮೂತ್ರಕೋಶದಲ್ಲಿ ಊತವಿದ್ದಾಗ ಇಲ್ಲ ಮಗುವಿಗೆ ಪದೇ ಪದೇ ಮೂತ್ರದಲ್ಲಿ ಇನ್ಫೆಕ್ಷನ್ ಆಗ್ತಾ ಇದ್ದಾಗ ನೀವು ಬಂದು ಭೇಟಿ ಮಾಡಬೇಕು. ಮೋಸ್ಟ್ ಕಾಮನ್ ನಾವು ನೋಡೋದು ಮಕ್ಕಳಲ್ಲಿ ಹೊಟ್ಟೆ ನೋವು. ಪದೇ ಪದೇ ಮಗು ಹೊಟ್ಟೆ ನೋವು ಹೇಳುತ್ತಿದ್ದಾಗ ಅದನ್ನು ನಿರ್ಲಕ್ಷಿಸದೆ ಒಮ್ಮೆ ನಮ್ಮನ್ನು ಭೇಟಿ ಮಾಡುವುದು ಒಳ್ಳೆಯದು. ಮಕ್ಕಳಲ್ಲಿ ಯಾವುದೇ ರೀತಿ ತಲೆಯಿಂದ ಹಿಡಿದು ಕಾಲಿನ ಭಾಗದವರೆಗೂ ಯಾವುದೇ ಕೆಂಪು ಆಕಾರದಲ್ಲಿ ಇಲ್ಲ ಬ್ಲೂ ಕಲರ್, ರೆಡ್ ಕಲರಲ್ಲಿ ಯಾವುದೇ ಒಂದು ಊತವಿದ್ದಲ್ಲಿ ಅದು ಮಗು ಬೆಳವಣಿಗೆ ಆದಂಗೆ ಅದು ಬೆಳೀತಾ ಇದ್ದರೆ ಅದನ್ನು ಬಂದು ನಮ್ಮಲ್ಲಿ ತೋರಿಸಿಕೊಳ್ಳಬೇಕು. ಗಂಡು ಮಕ್ಕಳಲ್ಲಿ ಯೂರಿನ್ ಮಾಡುವ ಜಾಗ ಪೆನಿಸ್ ಅಂತ ನಾವೇನು ಕರಿತೀರಿ, ಶಿಶ್ನು, ಅಲ್ಲಿ ಯೂರಿನ್ದು ಮೇಲೆ ಭಾಗದಿಂದ ಮಾಡ್ದಿರ ನಾರ್ಮಲ್ ಜಾಗದಲ್ಲಿದ್ದೀರ ಕೆಳಗಡೆ ಭಾಗದಿಂದ ಯೂರಿನ್ ಹೋಗ್ತಿದ್ರೆ ಅದನ್ನು ಅಬ್ನಾರ್ಮಲ್. ಈ ಥರ ಕೇಸಸ್ ಈ ಥರವನ್ನು ಬಂದು ನಮ್ಮಲ್ಲಿ ಮಕ್ಕಳನ್ನು ತೋರಿಸಬೇಕು. ಸೀಳು ತುಟಿ ಇಲ್ಲ ಸೀಳು ನನ್ನ ಅಳು ಅವುಗಳಲ್ಲೂ ಬಂದು ನಮ್ಮನ್ನು ಭೇಟಿಯಾಗಬೇಕು. ಮಕ್ಕಳು ಜನಿಸಿದ ಕೂಡಲೇ ಬೆನ್ನಿನ ಭಾಗದಲ್ಲಿ ಯಾವುದೇ ಆಕಾರದ ಊತವಿದ್ದಲ್ಲಿ ಬಂದು ಅದನ್ನು ಕಾಣಿಸುವುದು ತುಂಬ ಉತ್ತಮ. ಮಗು ಗಂಡು ಮಗುವಲ್ಲಿ ಯೂರಿನ್ ಮಾಡುವ ಜಾಗ ಶಿಶ್ನು ಪೆನಿಸ್ ಅಂತ ಏನು ಕರೀತಾರೆ, ಅಲ್ಲಿ ಮಗು ಯೂರಿನ್ ಮಾಡುವಾಗ ತುಂಬ ಅಳ್ತಿದೆ ಇಲ್ಲ ಅಲ್ಲಿ ಆ ಜಾಗ ಊತ ಬಂದರೆ ಬಂದು ತೋರಿಸಿ. ಮಗುವಿನ ಹೊಟ್ಟೆಯಲ್ಲಿ ಯಾವುದೇ ಕಾರದ ಗಡ್ಡೆಯ ಫೀಲಿಂಗ್ ನಿಮಗೆ ಸ್ನಾನ ಮಾಡಿಸೋವಾಗ ಇಲ್ಲ ಮಗು ಫೀಲ್ ಮಗು ಬೆಳೆದಂಗೆ ಅದು ದಪ್ಪ ಆಗ್ತಿದೆ ಅನ್ನೋ ಏನೇ ಒಂದು ಅಬ್ನಾರ್ಮಲ್ ಅನಿಸಿದ್ರೆ ಅವನ್ನು ಬಂದು ಭೇಟಿ ಮಾಡಬೇಕು. ಏಕೆ ಮೋಸ್ಟ್ ಕಾಮನ್ ಕ್ಯಾನ್ಸರ್ಸ್ನ ನಾವು ಆ ಟೈಮಲ್ಲೇ ಕಂಡುಹಿಡಿಯೋಕ್ಕಾಗುತ್ತೆ. ಅದು ಟ್ರೀಟ್ಮೆಂಟ್ ಕೊಟ್ಟರೆ ಮುಂದೆ ಜೀವನಕ್ಕೆ ತುಂಬಾ ಉತ್ತಮ ಆಗುತ್ತೆ. ಇವು ಮೋಸ್ಟ್ ಕಾಮನ್ ನಾನು ಹೇಳಿದ್ದೀನಿ ನಿಮಗೆ. ಈ ಥರದ ಇವು ಮೋಸ್ಟ್ ಕಾಮನ್ ನಾವು ಪೀಡಿಯಾಟ್ರಿಕ್ ಒ ಪಿ ಡಿಸಲ್ಲಿ ನೋಡ್ತೀರಿ. ಈ ಥರ ಯಾವುದೇ ನಿಮಗೆ ಡೌಟ್ಸ್ ಇದ್ರೂ ಬಂದು ತೋರಿಸೋದು ತುಂಬಾ ಉತ್ತಮ.
ಇತ್ತೀಚಿನ ಸನ್ನಿವೇಶದಲ್ಲಿ ಆಧುನಿಕ ಮಕ್ಕಳಿಗೆ ಶಸ್ತ್ರಚಿಕಿತ್ಸೆಯೇ ಬೇಕು. ಏಕೆಂದರೆ ಒಂದು, ಮಕ್ಕಳಲ್ಲಿ ಶಸ್ತ್ರಚಿಕಿತ್ಸೆಯಿಂದ ನೋವು ಬರದೆ ಶಸ್ತ್ರಚಿಕಿತ್ಸೆಯನ್ನು ಮಾಡಬಹುದು. ಅಂದರೆ ಮಕ್ಕಳಿಗೆ ಆಪ್ರೇಷನ್ ಅನ್ನೋದು ಮೊದಲು ಮಕ್ಕಳು ಆಪ್ರೇಷನ್ ಮಾಡಿದ್ರೆ ಉಳಿಯಲ್ಲ ಅನ್ನೋ ಭಾವ ಇತ್ತು. ಇವಾಗ ಅನಸ್ತೇಷಿಯಾ ಅನ್ನೋದು ತುಂಬಾ ಸೇಫ್ ಆಗಿರೋದ್ರಿಂದ ಅದರಿಂದ ಏನು ತೊಂದರೆ ಇಲ್ಲ. ಈವನ್ ನವಜಾತ ಶಿಶುಗಳಲ್ಲೂ ಆಪ್ರೇಷನ್ ಮಾಡಬಹುದು. ಈಗಿನದಲ್ಲಿ ಕಾಮನ್ ಆಗಿ ಮೋಸ್ಟ್ ನಾವು ಫೇಮಸ್ ಆಗಿರೋದೇನು ಕೀ ಹೋಲ್ ಸರ್ಜರೀಸ್, ಇವುಗಳನ್ನು ಮಕ್ಕಳಲ್ಲಿ ನಾವು ಮಾಡಬಹುದು. ಈವನ್ ನವಜಾತ ಶಿಶುವಲ್ಲಿ three M M scopes use ಮಾಡಿ ನಾವು ಆಪ್ರೇಷನ್ ಮಾಡ್ತಾ ಇದ್ದೀರಿ. ಸೊ ಇದರಿಂದ ಮಕ್ಕಳಿಗೆ ಒಂದು ನೋವಿರಲ್ಲ, ಬೇಗ ರಿಕವರಿ ಆಗ್ತಾರೆ ಮತ್ತು ಬೇಗ ಮನೆಗೂ ಕಳಿಸ್ಬೋದು. ಮತ್ತು ಮುಂದೆ ಅವ್ರು ನೋಡಿದಾಗ ಹೊಟ್ಟೆಯಲ್ಲಿ ಏನು ಮಾರ್ಕೇ ಇರಲ್ಲ. ಸೊ ಅವ್ರಿಗೆ ಆಪ್ರೇಷನ್ ಆಗಿದೆ ಅನ್ನೋ ಭಾವನೆಯೇ ಮಕ್ಕಳಲ್ಲಿ ತಲೆಯಲ್ಲಿ ಉಳಿಯೋದಿಲ್ಲ. ಇನ್ನೊಂದು ರೋಬೋಟಿಕ್ ಸರ್ಜರಿ, ಅಡಲ್ಟ್ಸಲ್ಲೇ ಅಲ್ಲ, ಈವನ್ ಮಕ್ಕಳಲ್ಲೂ ನಾವು ರೋಬೋಟಿಕ್ ಸರ್ಜರಿ ಮಾಡ್ತಿದ್ದೇವೆ. ಅದರಲ್ಲೂ ಒಳ್ಳೆಯ ಉತ್ತಮ ರಿಕವರಿ ಮಕ್ಕಳು ಆಗ್ತಾ ಇದ್ದಾರೆ. ಬೆನಿಫಿಟ್ಸ್ ಮಕ್ಳಿಗೆ ತುಂಬಾ ಇದೆ. ಸೊ ಮಕ್ಕಳಲ್ಲಿ ಆಧುನಿಕ ಶಸ್ತ್ರಚಿಕಿತ್ಸೆ ತುಂಬಾ ಅವಶ್ಯಕತೆ. ಇವೆಲ್ಲ ಬೇಕೆಂದರೆ ಮಕ್ಕಳಿಗೆ ಯಾರೇ ಯಾವುದೇ ಮಕ್ಕಳಿಗೆ ಶಸ್ತ್ರಚಿಕಿತ್ಸೆ ಬೇಕಾದಾಗ ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞರನ್ನು ಕಾಣಬೇಕು ಎಂದು ಕೋರಿಕೊಳ್ಳುತ್ತೇನೆ. ಪ್ರತಿ ಮಗುವಿಗೂ ಶಸ್ತ್ರಚಿಕಿತ್ಸೆ ಬೇಕಾದಾಗ ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞರನ್ನು ಭೇಟಿ ಮಾಡುವುದು ಉತ್ತಮ. ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.